ನಮಸ್ಕಾರ ಸ್ನೇಹಿತರೆ, ನನ್ನ MRNK Disability Vlogs ಚಾನಲ್ನ ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಯಾವ ವಿಡಿಯೋ ಅಪ್ಪ ಅಂದರೆ RPWD ಅಂದರೆ Right to Person with Disability, ಅಂದರೆ ಅಂಗವೈಕಲ್ಯ ಹೊಂದಿರುವ ನಿಜವಾದ ವ್ಯಕ್ತಿ. ಇದ್ರ ಬಗ್ಗೆ ಇವತ್ತು ನೋಡ್ಕೊಂಡು ಬರೋಣ ಬನ್ನಿ.
2016 ಅಂದ್ರೆ ವಿಶಿಷ್ಟ ಚೇತನರ ಹಕ್ಕುಗಳ ಅಧಿನಿಯಮ ಅಂತ, ಅದು 2016ರಲ್ಲಿ ಜಾರಿಗೆ ಬಂದಿದ್ದು. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮುಂಚೆ 1995ರಲ್ಲಿ ಪರ್ಸನ್ಸ್ ವಿತ್ ಡಿಸಬಿಲಿಟಿ ಆಕ್ಟ್ ಅಂತ ಇತ್ತು, PWD act ಅಂತ. ಅದನ್ನ ರಿಪ್ಲೇಸ್ ಮಾಡಿ ಇದು 2017ರಲ್ಲಿ ಜಾರಿಗೆ ಬಂದಿದ್ದು. ಇದು ಯಾಕೆ ಬಂತು ಅಂತ ಹೇಳಿದ್ರೆ, ಯಾರ್ಯಾರು ವಿಶಿಷ್ಟ ಚೇತನರಿದ್ದಾರೆ ಅವ್ರ ಹಕ್ಕುಗಳನ್ನ ನಾವು ರಕ್ಷಿಸ್ಬೇಕು ಮತ್ತೆ ಅವ್ರನ್ನ ಗೌರವಯುತವಾಗಿ ನಡ್ಸ್ಕೊಳ್ಬೇಕು ಅಂತ, ಬೇರೆ ಜನರನ್ನ ಹೇಗೆ ನಡ್ಸ್ಕೊಳ್ತಾ ಇದ್ದೀವಿ ಅದೇ ರೀತಿ ಅವ್ರನ್ನ ಕೂಡ ನಡ್ಸ್ಕೊಳ್ಬೇಕು ಅಂತ ಆದ್ರೂ ಇದರ ಮುಖ್ಯ ಉದ್ದೇಶ ಆಗಿತ್ತು. ಇದು ಯುನೈಟೆಡ್ ನೇಷನ್ಸ್ ಕನ್ವೆನ್ಷನ್ ಅಂದ್ರೆ 2007ರಲ್ಲಿ ಬಂದಿತ್ತು. ಅದಕ್ಕೆ ಹೊಂದಿಕೊಂಡಂತೆ ಇದನ್ನ ಜಾರಿಗೆ ತಂದಿದ್ದಾರೆ 2016ರಲ್ಲಿ. ಇದು ಏನ್ ಹೇಳುತ್ತೆ ಅಂದ್ರೆ, ಎಲ್ಲಾ ವಿಭಾಗಗಳ ಅಂದ್ರೆ ಶೈಕ್ಷಣಿಕವಾಗಿರ್ಬಹುದು, ಸಾಮಾಜಿಕವಾಗಿರ್ಬೋದು, ಕಾನೂನಾತ್ಮಕವಾಗಿ, ಆರ್ಥಿಕವಾಗಿ, ನೆಕ್ಸ್ಟ್ ಕಲ್ಚರಲ್, ರಾಜಕೀಯವಾಗಿ ಎಲ್ಲಾ ಡೊಮೈನ್ಸ್ ಅಲ್ಲೂ ಅವರಿಗೆ ಈಕ್ವಲ್ ಆಗಿ ಅಪರ್ಚುನಿಟಿ ಸಿಗ್ಬೇಕು. ಬೇರೆಯವ್ರಿಗೆ ಹೇಗೆ ಅಪರ್ಚುನಿಟಿ ಸಿಗ್ತಾ ಇದೆ ಇವರಿಗೂ ಕೂಡ ಅದೇ ರೀತಿ ಸಿಗ್ಬೇಕು ಅಂತ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ 2016ರಲ್ಲಿ. ಇದರಲ್ಲಿ ಮುಂಚೆ PWD act ಅಲ್ಲಿ 7 ಡಿಸಬಿಲಿಟಿ ಗಳನ್ನ ರೆಕಗ್ನೈಸ್ ಮಾಡಿದ್ರು.
ಇಲ್ಲ, ನಂದು ಮೈಕ್ ಇದೆ.
ಆದ್ರೆ ಇದರಲ್ಲಿ ಅದನ್ನ
ಸರ್, ದಯವಿಟ್ಟು ಹಿಂದೆ ಯಾರು ಮಾತಾಡಬೇಡಿ, ಎಲ್ಲರಿಗೂ ವಿಷಯ ತಲುಪಬೇಕು. ಅದೇನಿದೆ ಪಾಂಪ್ಲೆಟ್ಸು ಫ್ರೆಂಡ್ ಆಮೇಲೆ ಹಂಚ್ರಿ. ದಯವಿಟ್ಟು ಮಾಹಿತಿಯನ್ನ ನೋಟ್ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ವಿಷಯ. ನೀವೆಲ್ಲ ಸಮುದಾಯದಲ್ಲಿ
ಹಾಗೆ 1995ರಲ್ಲಿ ಏನಿತ್ತು PWD ಕಾಯ್ದೆ, ಅದನ್ನ ಅದ್ರ ನೆಕ್ಸ್ಟ್ ಸಕ್ಸೆಸರ್ ಆಗಿ ಇದನ್ನ 2016ರಲ್ಲಿ ವಿಶಿಷ್ಟ ಚೇತನರ ಹಕ್ಕುಗಳ ಅಧಿನಿಯಮ ಅನ್ನ ಜಾರಿಗೆ ತಂದಿದ್ದಾರೆ. ಇದರಲ್ಲಿ ಮುಂಚೆ 7 ಇದ್ದಿದ್ದು ಡಿಸಬಿಲಿಟೀಸ್ ಏನೇನಿತ್ತು ಅದನ್ನ ರೆಕಗ್ನೈಸ್ ಮಾಡ್ತಾ ಇತ್ತು ಆ PWD act under ಅಲ್ಲಿ ಮಾಡಿದ್ದಾರೆ. ಅದ್ ಯಾವ್ದ್ಯಾವ್ದು ಡಿಸಬಿಲಿಟೀಸ್ ಅಂತ ಮುಂದೆ ನಾವು ನೋಡೋಣ. ಇದು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಸೊ ಬೇರೆಯವರಿಗೆ ಯಾವ ರೀತಿ ಹಕ್ಕುಗಳನ್ನ ನಾವು ಅವ್ರನ್ನ ಗೌರವಿಸ್ತೀವಿ, ಅವ್ರನ್ನ ಬೇರೆ ತರ ಕನ್ಸಿಡರ್ ಮಾಡ್ತೀವಿ, ಈ ವಿಶಿಷ್ಟ ಚೇತನರು ಕೂಡ ಅದೇ ರೀತಿ ನೋಡ್ಬೇಕು ಅಂತಕ್ಕಂಥ ಮುಖ್ಯ ಧ್ಯೇಯದಲ್ಲಿ ಇದು ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಸ್ಟಿಗ್ಮಾ ಅಂತ ಏನ್ ಹೇಳ್ದೆ, ಅದನ್ನ ಹೋಗ್ಲಾಡಿಸ್ಬೇಕು, ಇವ್ರ ವಿರುದ್ಧ ಇರ್ತಕ್ಕಂಥ ಸ್ಟಿಗ್ಮಾವನ್ನ. ಮತ್ತೆ ಯಾವುದೇ ರೀತಿ ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಮತ್ತೆ ವಿಶಿಷ್ಟವಾಗಿ ಯಾರು ಮಹಿಳೆಯರು ಏನಿರ್ತಾರೆ, ಮಕ್ಳನ್ನ ಏನೇನ್ ಇರ್ತಾರೆ, ಅದ್ರ ಜೊತೆ ಲಿಂಗ ಅಲ್ಪಸಂಖ್ಯಾತರು ಯಾರು ಅವ್ರನ್ನ ಎಲ್ಲ ಇನ್ಕ್ಲೂಡ್ ಮಾಡಿ ಈ ಕಾಯ್ದೆಯನ್ನು ತಂದಿರತಕ್ಕಂಥದ್ದು. ನಾವು ವರ್ಲ್ಡ್ ವೈಡ್ ಅಂದ್ರೆ ಗ್ಲೋಬಲ್ ಪ್ರಿವೆಲೆನ್ಸ್ ನೋಡಕ್ ಹೋದ್ರೆ 15% ಈ ಡಿಸಬಿಲಿಟಿ ಪ್ರಿವೆಲೆನ್ಸ್ ಇರ್ತಕ್ಕಂಥದ್ದು. ಅಂದ್ರೆ ಅಷ್ಟು 15% ಜನರಲ್ಲಿ ಈ ಡಿಸಬಿಲಿಟಿ ಇದೆ ಅಂತ ಹೇಳಿದ್ರೆ, ಬಟ್ ಈ ಡೆವಲಪಿಂಗ್ ಕಂಟ್ರೀಸ್, ಇಂಡಿಯಾ ಅಂತ ಏನ್ ಹೇಳ್ತೀವಿ, ಇಂಡಿಯಾ, ಪಾಕಿಸ್ತಾನ್, ಬೇರೆ ಡೆವಲಪಿಂಗ್ ಕಂಟ್ರೀಸ್ ಅಲ್ಲಿ ಇದರ ಮಟ್ಟ ಜಾಸ್ತಿ ಇದೆ. ಅಂದ್ರೆ 15% ಗ್ಲೋಬಲ್ ಲೆವೆಲ್ ಅಲ್ಲಿ ಇದ್ರೆ ಇಂಡಿಯಾದಲ್ಲಿ ಇನ್ನೂ ಜಾಸ್ತಿ ಇದೆ ಅಂತ. ಸೊ ಇದರ ಪ್ರಿನ್ಸಿಪಲ್ಸ್ ಏನು, ಈ RPWD act ಪ್ರಕಾರ ಏನೇನ್ ಪ್ರಿನ್ಸಿಪಲ್ ಅಂದ್ರೆ, ಎಲ್ಲ ವಿಶಿಷ್ಟ ಚೇತನ ಏನೇನಿದ್ದಾರೆ ಅವರನ್ನ ಡಿಗ್ನಿಟಿ ಅಂದ್ರೆ ಅವ್ರ ಗೌರವವನ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕು. ಮತ್ತೆ ಅವರಿಗೆ ಆಟೋನಮಿಯನ್ನ ಕೊಡ್ಬೇಕು, ಅಂದ್ರೆ ಅವರು ಸ್ವನಿರ್ಧಾರ ತಗೊಳಕ್ಕೆ ಅವರಿಗೆ ಅಪರ್ಚುನಿಟಿ ಕೊಡ್ಬೇಕು ಅಂತ ಇದೆ. ಮತ್ತೆ non discrimination and equal participation in society, ಅಂದ್ರೆ ಅವ್ರನ್ನ ಯಾವುದೇ ರೀತಿಯಲ್ಲಿ ಡಿಸ್ಕ್ರಿಮಿನೇಟ್ ಮಾಡೋ ಹಾಗಿಲ್ಲ, ಇವರಿಗೆ ವಿಶಿಷ್ಟ ಚೇತನ ಇವ್ರನ್ನ ಡಿಸ್ಕ್ರಿಮಿನೇಟ್ ಮಾಡ್ಬೇಕು ಆ ತರ ಇಲ್ಲ. ಮತ್ತೆ ಸೊಸೈಟಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಫೀಲ್ಡ್ ಅಲ್ಲೂ ಅವ್ರಿಗೆ ಈಕ್ವಲ್ ಆಗಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು ಅಂತ ಇದೆ ಇದ್ರಲ್ಲಿ. ಮತ್ತೆ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಏನೇನಿದ್ದಾವೆ, ಈ ಗವರ್ಮೆಂಟ್ ಸ್ಕೀಮ್ಸ್ ಏನೇನಿದ್ದಾವೆ, ಅದ್ರಲ್ಲಿ ಅವ್ರಿಗೆ ಈಕ್ವಲ್ ಆಗಿ ಅವ್ರಿಗೆ ಅಪರ್ಚುನಿಟಿ ಸಿಗ್ಬೇಕು ಅಂತ ಇದು ಹೇಳುತ್ತೆ. ಮತ್ತೆ ಇದ್ರ ಜೊತೆಗೆ ಜೆಂಡರ್ ಇಕ್ವಾಲಿಟಿ ಅಂದ್ರೆ ಲಿಂಗ ಸಮಾನತೆ ಬಗ್ಗೆ ಮಾತಾಡುತ್ತೆ. ಅದೇ ಹೇಳ್ದಂಗೆ ಮಕ್ಕಳು ಮತ್ತೆ ಮಹಿಳೆಯರ ಬಗ್ಗೆ ಜಾಸ್ತಿ ಒತ್ತು ಕೊಡ್ಬೇಕು ಅಂತ. ಸೊ ಈ ಕಾಯ್ದೆ ಪ್ರಕಾರ ಏನು ವಿಶಿಷ್ಟ ಚೇತನರು ಅಂದ್ರೆ ಯಾರು? ವಿಶಿಷ್ಟ ಚೇತನ ಅಂದ್ರೆ ದೈಹಿಕವಾಗಿ ಏನಾದ್ರು ತೊಂದರೆ ಇರ್ಬೋದು, ಅವರಿಗೆ ಮಾನಸಿಕವಾಗಿ ತೊಂದರೆ ಇರ್ಬೋದು, ಅಥವಾ ಅವರ ಬುದ್ಧಿ ಮಟ್ಟದಲ್ಲಿ ಏನಾದ್ರು ತೊಂದರೆ ಇರ್ಬೋದು, ಅಥವಾ ಏನು ಗ್ರಹಿಕೆಗಳು, ಈಗ ಕಣ್ ಕಾಣೋದು, ಕಿವಿ ಕೇಳೋದು, ಯಾವುದೇ ರೀತಿಯಲ್ಲಿ ತೊಂದರೆ ಇದ್ರು ಆ ತೊಂದರೆಯಿಂದ ಅವರು ನಾರ್ಮಲ್ ಆಗಿ ಜನರು ಯಾವ ಯಾವ ರೀತಿ ಕಾರ್ಯಗಳನ್ನ ಮಾಡ್ತಾರೆ ಅದ್ ಮಾಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ. ಸೊ ಇದರಿಂದ ಅವರಿಗೆ ಆ ಸೊಸೈಟಿಯಲ್ಲಿ ಆ ರೋಲ್ ಏನಿದೆ ಅದನ್ನ ಪ್ಲೇ ಮಾಡಕ್ ಆಗೋದಿಲ್ಲ. ಅಂತ ಜನರನ್ನ ಪರ್ಸನ್ಸ್ ವಿತ್ ಡಿಸಬಿಲಿಟಿ ಅಂತ ಈ ಕಾಯ್ದೆ ಡಿಫೈನ್ ಮಾಡುತ್ತೆ. ಸರ್ ಆಲ್ರೆಡಿ ಹೇಳಿದ ಹಾಗೆ ಇದರಲ್ಲಿ 21 ವಿಶಿಷ್ಟ ಚೇತನರು ಏನೇನಿದ್ದಾರೆ, ಸ್ಪೆಸಿಫಿಕ್ ಡಿಸಬಿಲಿಟೀಸ್ ಇದಾವೆ. ಇದರಲ್ಲಿ ಆಲ್ರೆಡಿ ಹೇಳಿದ ಮಲ್ಟಿಪಲ್ ಸ್ಕ್ಲಿರೋಸಿಸ್ ಅದು ಇದೆ, ಅದ್ರ ಜೊತೆಗೆ ಬುದ್ಧಿಮಾಂದ್ಯತೆ ಕೂಡ ಇದೆ. ಮತ್ತೆ ಮೆಂಟಲ್ ಇಲ್ನೆಸ್ ಅಲ್ಲಿ ಸರ್ ಆಲ್ರೆಡಿ ಹೇಳಿದ್ದಾರೆ, ಅದು ಮೇಜರ್ ಮೆಂಟಲ್ ಇಲ್ನೆಸ್ ಅದು ಇನ್ಕ್ಲೂಡ್ ಆಗುತ್ತೆ. ಅದ್ರ ಜೊತೆಗೆ ಕಣ್ ಕಾಣೋದು ಅಂದ್ರೆ ದೃಷ್ಟಿ ಮಂದತೆ ಅದಿರ್ಬೋದು, ಅಥವಾ ಶ್ರವಣ ದೋಷ ಇರ್ಬೋದು, ಕಿವಿ ಕೇಳಲ್ಲ, ಅದು ಇನ್ಕ್ಲೂಡ್ ಆಗಿರುತ್ತೆ. ಅದ್ರ ಮಧ್ಯ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಹೇಳ್ತಾರೆ. ಮಕ್ಳು ಹುಟ್ಟೋ ಟೈಮಲ್ಲಿ ಅವರಿಗೆ ಎರಡು ಕಾಲಿನ ತೊಂದರೆ ಇರುತ್ತೆ, ಅದು ಸೆರೆಬ್ರಲ್ ಪ್ಯಾಲ್ಸಿ, ಅದು ಇನ್ಕ್ಲೂಡ್ ಆಗಿರುತ್ತೆ. ಮತ್ತೆ ಸ್ನಾಯುವಿನ ತೊಂದರೆಗಳು ಅದು ಇನ್ಕ್ಲೂಡ್ ಆಗುತ್ತೆ. ಬ್ಲಡ್ ಅಲ್ಲಿ ಇರ್ತಕ್ಕಂಥ thalassemia, haemophilia, sickle cell disease, ಅದು ಬ್ಲಡ್ ಇನ್ ತೊಂದರೆಗಳು, ಇದೆಲ್ಲದೂ ಇದ್ರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅದ್ರ ಜೊತೆ ಕಲಿಕೆಯಲ್ಲಿ ಏನಾದ್ರು ಹಿಂದುಳಿದಿರ್ತಾರಲ್ವಾ, ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟೀಸ್ ಅಂತ. ಈಗ ಮಕ್ಳಿಗೆ ಕೆಲವೊಬ್ರಿಗೆ ಬರೀ ಗಣಿತ ಜಾಸ್ತಿ ಕಷ್ಟ ಇರುತ್ತೆ, ಕೆಲವೊಬ್ರಿಗೆ ಬರೀ ಇಂಗ್ಲಿಷ್ ಜಾಸ್ತಿ ಕಷ್ಟ ಇರುತ್ತೆ, ಬರೀ ಕನ್ನಡ ಕಷ್ಟ ಇರುತ್ತೆ. ಸ್ಪೆಸಿಫಿಕ್ ಫೀಲ್ಡ್ ಅಲ್ಲಿ ಅವರಿಗೆ ಕಲಿಕೆಯಲ್ಲಿ ಕಷ್ಟ ಇರುತ್ತೆ, ಅದು ಕೂಡ ಇನ್ಕ್ಲೂಡ್ ಆಗುತ್ತೆ ಈ RPWD act ಪ್ರಕಾರ. ಇದು ಅವರ ರೈಟ್ಸ್, ಅವ್ರ ಹಕ್ಕುಗಳೇನೇನಿದ್ದಾವೆ, ಈ ವಿಶಿಷ್ಟ ಚೇತನ ಏನಿದ್ದಾರೆ ಅವರ ಹಕ್ಕುಗಳೇನೇನಿದ್ದಾವೆ ಅಂತ ಇದು ಎಕ್ಸ್ಪ್ಲೇನ್ ಮಾಡುತ್ತೆ. ಅದರಲ್ಲಿ right to live in community ಅಂದ್ರೆ ಸಮುದಾಯದಲ್ಲಿ ಬದುಕ್ತಕ್ಕಂಥ ಹಕ್ಕು. ನಾನು ಆಲ್ರೆಡಿ ಹೇಳಿದ ಹಾಗೆ ಅವರನ್ನು ಬೇರೆ ಕಡೆ ಹಾಕೋ ಹಾಗಿಲ್ಲ, ಡಿಸ್ಕ್ರಿಮಿನೇಟ್ ಮಾಡೋ ಹಾಗಿಲ್ಲ, ಸ್ಟಿಗ್ಮಟೈಸ್ ಮಾಡೋ ಹಾಗಿಲ್ಲ. ಅವರನ್ನು ಕೂಡ ಸಮುದಾಯದಲ್ಲಿ ಹೊಂದ್ಕೊಂಡು ಬದುಕೋ ಹಾಗೆ ರೈಟ್ ಇದೆ. ಅದ್ರ ಜೊತೆಗೆ ಬೇರೆ ಕ್ರೂರವಾಗಿ ಅಮಾನವೀಯವಾಗಿ ಅವ್ರನ್ನ ನಡ್ಸ್ಕೊಳ್ಳೋದು ಅದು ಕೂಡ ಇಲ್ಲ, ಅದರಿಂದ ಪ್ರೊಟೆಕ್ಟ್ ಮಾಡ್ತಕ್ಕಂಥ ರೈಟ್ ಕೂಡ ಇದೆ. ಮತ್ತೆ ಮಕ್ಳೇನಿದ್ದಾರೆ, ಈ ವಿಶಿಷ್ಟ ಚೇತನ ಮಕ್ಳೇನಿದ್ದಾರೆ, ಅವರಿಗೆ ಅವ್ರ ತಂದೆ ತಾಯಿಗಳ ಜೊತೆ ಬದುಕ್ತಕ್ಕಂಥ ಹಕ್ಕು ಕೂಡ ಈ ಕಾಯ್ದೆ ಹೇಳುತ್ತೆ. ನೆಕ್ಸ್ಟ್ ಅವರಿಗೆ ಮೆಡಿಕಲ್ ಪ್ರೊಸೀಜರ್ಸ್ ಅಂದ್ರೆ ಈಗ ಸ್ಟೆರಿಲೈಸೇಷನ್, ಈಗ ಸರ್ಜರಿ ಮಾಡ್ತಾರೆ ಅಂದ್ರೆ ಮಕ್ಳಾಗ್ದೋ ಇರೋ ಹಾಗೆ, ಅದನ್ನ ಮಾಡದೆ ಪ್ರಿವೆಂಟ್ ಮಾಡೋ ತರ ಅವ್ರಿಗೆ ಅದು ಕೂಡ ರೈಟ್ ಇದೆ. ಅದ್ರ ಜೊತೆಗೆ ಅವರಿಗೆ ಮತದಾನ ಮಾಡ್ತಕ್ಕಂಥ ಹಕ್ಕಿದೆ, ಅಂದ್ರೆ ವೋಟಿಂಗ್ ರೈಟ್ಸ್ ಬೇರೆ ಜನರಿಗೆ ಏನಿದೆ ಅದೇ ರೀತಿ ಅವ್ರಿಗೆ ಕೂಡ ವೋಟಿಂಗ್ ಹಕ್ಕಿದೆ. ಮತ್ತೆ ಕಾನೂನು ಬೇರೆಯವರೆಲ್ಲ ಯಾವ ರೀತಿ ಕಾನೂನಿನ ನೆರವಿಗೆ ಹೋಗ್ತಾರೆ ಅವರು ಕೂಡ ಅದೇ ರೀತಿ ಕಾನೂನಿನ ನೆರವು ಪಡ್ಕೊಳ್ಬೋದು ಅಂತ ಅದು ಕೂಡ ಇದೆ. ಮತ್ತೆ ಅವ್ರಿಗೆ ಏನೇನು ಎಜುಕೇಶನ್ ಮತ್ತೆ ಎಂಪ್ಲಾಯ್ಮೆಂಟ್ಸ್ ಅಲ್ಲಿ ಏನೇನ್ ಹಕ್ಕುಗಳಿದೆ ಅಂತ ಹೇಳಿದ್ರೆ, ಈಗ ಯಾವ್ದ್ಯಾವ್ದು ಗವರ್ನಮೆಂಟ್ ಇಂದ ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇದಾವೆ, ಅದ್ರಲ್ಲಿ ಮಿನಿಮಮ್ 5% ರಿಸರ್ವೇಶನ್ ಈ ವಿಶಿಷ್ಟ ಚೇತನನಿಗಿದೆ ಅಂತ ಈ ಕಾಯ್ದೆ ಹೇಳುತ್ತೆ. ಮಿನಿಮಮ್ 5%, ಈಗ 100 ಸೀಟ್ ಇದ್ರೆ 5 ಇವರಿಗೆ ವಿಶಿಷ್ಟ ಚೇತನಿಗೆ ಇಟ್ಕೊಳ್ಬೇಕು ಅಂತ ಇದೆ. ಮತ್ತೆ ಫ್ರೀ ಎಜುಕೇಶನ್ 6ರಿಂದ 18 ವರ್ಷ ಮಕ್ಳೇನೇನಿದ್ದಾರೆ ಅವರಿಗೆ ಅವ್ರು ಯಾವ ಇನ್ಸ್ಟಿಟ್ಯೂಷನ್ ಚಾಯ್ಸ್ ಮಾಡ್ತಾರೆ ಆ ಇನ್ಸ್ಟಿಟ್ಯೂಷನ್ ಅಲ್ಲಿ ಫ್ರೀ ಎಜುಕೇಶನ್ ಪಡ್ತಕ್ಕಂತ ಹಕ್ಕು ಕೂಡ ಇದೆ. ಮತ್ತೆ ನೆಕ್ಸ್ಟ್ ಓದಿದಾದ್ಮೇಲೆ ನೆಕ್ಸ್ಟ್ ಜಾಬ್ಸ್ ಇದೆ, ಆ ಜಾಬ್ ಅಲ್ಲಿ ಕೂಡ 3 to 4% reservation ಇವರಿಗೆ ಇರ್ತದೆ. ಮತ್ತೆ 1% ಫಾರ್ ಸ್ಪೆಸಿಫಿಕ್ ಡಿಸಬಿಲಿಟೀಸ್, ಅಂದ್ರೆ ಈಗ ಮಾನಸಿಕ ತೊಂದರೆಯಿಂದ ಯಾರು ಬಳಲ್ತಾ ಇದ್ದಾರೆ ಅಥವಾ ಮಲ್ಟಿಪಲ್ ಡಿಸಬಿಲಿಟೀಸ್ ಯಾರ್ಯಾರು ಇದ್ದಾರೆ ಅವ್ರಿಗೆ 1% ರಿಸರ್ವೇಶನ್ ಇದೆ ಜಾಬ್ ನಲ್ಲಿ.
ಇದೆಲ್ಲ ಈ ರೈಟ್ಸ್ ಅನ್ನ ಅವ್ರಿಗೆ ಕೊಡದೆ ಏನಾದ್ರೂ ಉಲ್ಲಂಘನೆ ಮಾಡಿದ್ರೆ ಕಾನೂನಾತ್ಮಕವಾಗಿ ಅವ್ರಿಗೆ ಕೂಡ ಪನಿಷ್ಮೆಂಟ್ ಇದೆ ಅಂತ ಈ ಆಕ್ಟ್ ಹೇಳುತ್ತೆ. ಅಂದ್ರೆ ಇದ್ರು ಏನು ಹೇಳುತ್ತೆ ಅಂದ್ರೆ, ಈ ಡಿಸಬಿಲಿಟಿ ಸರ್ಟಿಫಿಕೇಟ್ಸ್ ಏನಿದೆ ಇದನ್ನ ಫ್ರಾಡ್ಯುಲೆಂಟ್ ಆಗಿ ಯೂಸ್ ಮಾಡ್ತಾರೆ ಕೆಲವೊಬ್ರು. ಅಂದ್ರೆ ಇವರಿಗೆ ಈ ರೀತಿ ಅಪರ್ಚುನಿಟಿ ಸಿಗುತ್ತೆ, ಎಷ್ಟು ದುಡ್ಡು ಸಿಗುತ್ತೆ ಅಂತ ಹೇಳಿ ಕೆಲವೊಬ್ರು ಫ್ರಾಡ್ಯುಲೆಂಟ್ ಆಗಿ ಯೂಸ್ ಮಾಡ್ತಾರೆ. ಅವ್ರ ವಿರುದ್ಧ ಕೂಡ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬಹುದು ಅಂತ ಈ ಆಕ್ಟ್ ಹೇಳುತ್ತೆ. ನೆಕ್ಸ್ಟ್ ಕೋರ್ಟ್ ಅಲ್ಲಿ ಕೂಡ ಇವ್ರ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಗವರ್ಮೆಂಟ್ ನೇಮಕ ಮಾಡ್ಬೇಕು ಅಂತ ಹೇಳುತ್ತೆ, ಇವ್ರ ರೈಟ್ ಗಳಿಗೆ ಯಾವಾಗ್ಲಾದ್ರೂ ಧಕ್ಕೆ ಬಂದ್ರೆ. ನೆಕ್ಸ್ಟ್ ಈಗ ಡಿಸಬಿಲಿಟಿ ಸರ್ಟಿಫಿಕೇಟ್ ಬಗ್ಗೆ ಮಾತಾಡೋಣ. ಸರ್ಟಿಫಿಕೇಟ್ ಅಂದ್ರೆ ಏನು? ಇದು ಒಂದು ಕಾಂಪಿಟೆಂಟ್ ಅಥಾರಿಟಿ ಏನಿದೆ ಅದು ಈ ವಿಶಿಷ್ಟ ಚೇತನರಿಗೆ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡುತ್ತೆ. ಇದು ಏನಕ್ಕೆ? ಯಾವ್ದಾದ್ರು ಕಾನೂನಾತ್ಮಕವಾಗಿ ಎಲ್ಲಾ ರೀತಿ, ಅಂದ್ರೆ ಗವರ್ಮೆಂಟ್ ಸ್ಕೀಮ್ಸ್ ಏನೇನಿದ್ದಾವೆ, ನೆಕ್ಸ್ಟ್ ಏನೇನ್ ಫೆಸಿಲಿಟೀಸ್ ಏನೇನಿದ್ದಾವೆ, ಯಾವ್ದಾದ್ರು ಈ ಕನ್ಸೆಷನ್ಸ್, ಈಗ ಟ್ರಾವೆಲ್ ಅಲ್ಲಿ ಹೋಗೋದಾದ್ರೆ ಅವ್ರಿಗೆ ಕನ್ಸೆಷನ್ಸ್ ಏನೇನ್ ಸಿಗುತ್ತೆ, ಮತ್ ಬೇರೆ ಎಲ್ಲಾ ಬೆನಿಫಿಟ್ಸ್ ಏನೇನಿದೆ, ಅದು ಈ ಡಿಸಬಿಲಿಟಿ ಸರ್ಟಿಫಿಕೇಟ್ ಅಂಡರ್ ಬರುತ್ತೆ. ಇದು both central and state government, ಎರಡು ಗವರ್ಮೆಂಟ್ಸ್ ಒಟ್ಟಾಗಿ ವರ್ಕ್ ಮಾಡಿ this disability certificate ಅವ್ರು ಇಶ್ಯೂ ಮಾಡ್ತಾರೆ. ಮೊದಲು ಏನಂತ ಹೇಳಿದ್ರೆ, ಈಗ ಸ್ಪೆಸಿಫಿಕ್ ಆಗಿ ಮೆಂಟಲ್ ಇಲ್ನೆಸ್ ಬಗ್ಗೆ ಮಾತಾಡೋದಾದ್ರೆ, ಫಸ್ಟ್ ನೀವು ಯಾವ್ದಾದ್ರು ಮೆಂಟಲ್ ಹೆಲ್ತ್ ಸಂಸ್ಥೆಗೆ ಹೋದ್ರೆ ಅವ್ರು ನಿಮ್ಗೆ ಫಸ್ಟ್ ಸ್ಕ್ರೀನಿಂಗ್ ಮಾಡ್ತಾರೆ, ನಿಮ್ಮನ್ನ ಎಲ್ಲ ಕರೆಕ್ಟ್ ಡೀಟೇಲ್ ಆಗಿ ಅಸೆಸ್ಮೆಂಟ್ ಮಾಡ್ತಾರೆ. ಆಮೇಲೆ ಏನಾದ್ರೂ ನಿಮಗೆ ಮೆಂಟಲ್ ಹೆಲ್ತ್ ಇಶ್ಯೂ ಏನಾದ್ರೂ ಇದೆ ಅಂದ್ರೆ ಅದನ್ನ ಫಸ್ಟ್ ಡಯಾಗ್ನೋಸ್ ಮಾಡ್ತಾರೆ. ಅದಾದ್ಮೇಲೆ ಅವರು ಒಂದು ಐಡಿಯಾಸ್ ಅಂತ ಒಂದು ಸಿಸ್ಟಮ್ ಇದೆ, ಅಂದ್ರೆ ಭಾರತೀಯ ಈ ತರ ವಿಕಲಾಂಗರ ಮೌಲ್ಯಮಾಪನ ಅಂತ ಒಂದು ಸಿಸ್ಟಮ್ ಇದೆ, ಐಡಿಯಾಸ್ ಅಂತ. ಅದ್ರಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಸ್ಕೋರ್, ಅದನ್ನ ಹೇಳ್ತೀನಿ ನಿಮಗೆ ನೆಕ್ಸ್ಟ್. ಅದಾದ್ಮೇಲೆ 40% ಗಿಂತ ಜಾಸ್ತಿ ಏನಾದ್ರು ಡಿಸಬಿಲಿಟಿ ಇದೆ ಅಂತ ಹೇಳಿದ್ರೆ, 40% ಅಂದ್ರೆ ಬೆಂಚ್ ಮಾರ್ಕ್ ಡಿಸಬಿಲಿಟಿ ಅಂತ ಹೇಳ್ತೀವಿ. ಆ 40% ಗಿಂತ ಜಾಸ್ತಿ ಡಿಸಬಿಲಿಟಿ ಇದೆ ಅಂತ ಹೇಳಿದ್ರೆ ಅವರಿಗೆ ಈ UDID card, ಅದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ, ಈ ಡಿಸಬಿಲಿಟಿ ಸರ್ಟಿಫಿಕೇಟ್ ಅನ್ನ ಅವರಿಗೆ ಇಶ್ಯೂ ಮಾಡುತ್ತೆ. ಸೊ ಆ ಸರ್ಟಿಫಿಕೇಟ್ ಎಷ್ಟು ವ್ಯಾಲಿಡಿಟಿ ಇದೆ ಅಂತ ಅದನ್ನ ನೋಡೋಣ ನಾವು. ಫಸ್ಟ್ ಮೆಂಟಲ್ ಇಲ್ನೆಸ್ ಅಂದ್ರೆ ಮಾನಸಿಕ ಆರೋಗ್ಯ, ಇದ್ರ ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ ನಾ ಹೇಳ್ದಂಗೆ ಕ್ಲಿನಿಕಲ್ ಆಗಿ ಅಸೆಸ್ಮೆಂಟ್ ಮಾಡ್ತಾರೆ. ಯಾರಾದ್ರೂ ಮೆಂಟಲ್ ಹೆಲ್ತ್ ಪ್ರೊಫೆಷನಲ್ಸ್ ಕ್ಲಿನಿಕಲ್ ಆಗಿ ಅಸೆಸ್ಮೆಂಟ್ ಮಾಡ್ತಾರೆ, ಮತ್ತೆ ಈ ಐಡಿಯಾಸ್ ಸ್ಕೋರಿಂಗ್ ಮಾಡ್ತಾರೆ. ಭಾರತೀಯ ವಿಕಲಾಂಗ ಮೌಲ್ಯಮಾಪನ ಅಂತ ಏನಿದೆ ಅದನ್ನ ಅಸೆಸ್ಮೆಂಟ್ ಮಾಡ್ತಾರೆ. ಅದಾದ್ಮೇಲೆ 40% ಗಿಂತ ಜಾಸ್ತಿ ನಿಮಗೆ ಬೆಂಚ್ ಮಾರ್ಕ್ ಡಿಸಬಿಲಿಟಿ ಇದೆ ಅಂತ ಹೇಳಿದ್ರೆ they will issue you the disability certificate. So ಇದ್ರ ಪ್ರಕಾರ ಇದರಲ್ಲಿ ಐಡಿಯಾಸ್ ಅಲ್ಲಿ ಏನೇನ್ ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳಿದ್ರೆ, ಸೆಲ್ಫ್ ಕೇರ್ ಅಂದ್ರೆ ಈಗ ಅವರೇ ಅವರು ಅವ್ರನ್ನ ಕೇರ್ ಮಾಡ್ಕೊಳ್ಳೋದು, ಅಂದ್ರೆ ಸ್ನಾನ ಮಾಡೋದು, ಅವ್ರ ಬಟ್ಟೆ ಹಾಕೊಳ್ಳೋದು, ಅವ್ರ ಊಟ ಮಾಡೋದು, ಅವ್ರದ್ದು ನಾರ್ಮಲ್ ಆಗಿ ಏನೇನ್ ಕೆಲಸಗಳಿದ್ದಾರೆ ಅದೆಲ್ಲ ಮಾಡ್ತಾರೆ ಇಲ್ವಾ ಅದನ್ನ ಫಸ್ಟ್ ಅಸೆಸ್ ಮಾಡ್ತಾರೆ. ಅದ್ರ ಜೊತೆ ಇಂಟರ್ ಪರ್ಸನಲ್ ಆಕ್ಟಿವಿಟೀಸ್ ಅಂದ್ರೆ ಈಗ ಬೇರೆಯವ್ರ ಜೊತೆ ಅವ್ರ ಕಮ್ಯುನಿಕೇಶನ್ ಸ್ಕಿಲ್ ಹೇಗಿದೆ, ಅದ್ರ ಜೊತೆ ಮತ್ತೆ ಬೇರೆಯವ್ರು ಏನಾದ್ರು ಹೇಳಿದ್ರೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಗಿ ಮಾಡ್ಕೊಳ್ತಾರ ಮಾಡ್ಕೊಳ್ಳಲ್ವಾ ಅದನ್ನ ಕೂಡ ಅಸೆಸ್ ಮಾಡ್ತಾರೆ. ಮತ್ತೆ ಅವ್ರ ವರ್ಕ್ ಅಂದ್ರೆ ಅವ್ರ ವರ್ಕ್ ಪ್ಲೇಸ್ ಅಲ್ಲಿ ಎಷ್ಟು ಸಾಮರ್ಥ್ಯ ಇದ್ದಾರೆ ಅದನ್ನೆಲ್ಲ ಅಸೆಸ್ ಮಾಡಿ ಟೋಟಲ್ 0 to 20 ಅಷ್ಟು ಸ್ಕೋರ್ ಇರುತ್ತೆ, 0 to 20. ಮತ್ತೆ ಅದನ್ನ ಡಿವೈಡ್ ಮಾಡ್ತಾರೆ, 1ರಿಂದ 7 ಆ ಸ್ಕೋರ್ ಎಷ್ಟಿದೆ, 18ರಿಂದ 13, 14ರಿಂದ 19, 20 ಇದ್ರೆ ಜಾಸ್ತಿ ಪ್ರೊಫೌಂಡ್ ಡಿಸಬಿಲಿಟಿ ಅಂತ ಹೇಳ್ತಾರೆ. ಸೊ ಈಗ 8 ಅಥವಾ 8ಕ್ಕಿಂತ ಮೇಲೆ ಸ್ಕೋರ್ ಅಕಸ್ಮಾತ್ ಬಂತ ಅಂತ ಹೇಳಿದ್ರೆ 40% ಗಿಂತ ಜಾಸ್ತಿ ಬರುತ್ತೆ. ಅವರಿಗೆ ಈ ಐಡಿಯಾಸ್ ಇಂದ ಡಿಸಬಿಲಿಟಿ ಸರ್ಟಿಫಿಕೇಟ್ ನ ಇಶ್ಯೂ ಮಾಡ್ತಾರೆ. ಸೊ if ಅದೇ ಅವ್ರು ಯಾರೋ ಕೇಳ್ತಾ ಇದ್ರು, ಈಗ ಮಾನಸಿಕ ಅಸ್ವಸ್ಥತೆ 2 ವರ್ಷಕ್ಕಿಂತ ಕಮ್ಮಿ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಫಸ್ಟ್ ಟೆಂಪರರಿ ಆಗಿ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ. ಯಾಕಂದ್ರೆ ನೆಕ್ಸ್ಟ್ ಫ್ಯೂಚರ್ ಕೋರ್ಸ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡದ್ಮೇಲೆ ಅವರು ಇದು ಕ್ಯೂರ್ ಆಗೋ ಸಾಧ್ಯತೆ ಇದೆ. ಸೊ ಹಾಗಾಗಿ ಪರ್ಮನೆಂಟ್ ಇಲ್ಲ, ಟೆಂಪರರಿ ಆಗಿ ಸರ್ಟಿಫಿಕೇಟ್ ನ ಅವ್ರು ಇಶ್ಯೂ ಮಾಡ್ತಾರೆ. ನೆಕ್ಸ್ಟ್ ಬುದ್ಧಿಮಾಂದ್ಯತೆ ಅಂದ್ರೆ ಈಗ ಅವ್ರ ವಯಸ್ಸಲ್ಲಿ ದೊಡ್ಡ ಆಗ್ತಾ ಇರ್ಬೋದು, ಬಟ್ ಬುದ್ಧಿಯಲ್ಲಿ ಇನ್ನು ಸಣ್ಣ ಮಕ್ಳ ತರ ಆಟ ಆಡ್ತಾರೆ. ಅವ್ರು ಮಾತಾಡೋದಾಗಿರ್ಬೋದು, ಈಗ ಅವ್ರಿಗೆ ಲೆಕ್ಕಗಳಲ್ಲಿ ಬರಲ್ಲ, ದುಡ್ಡು ಎಣ್ಸಕ್ ಆಗಲ್ಲ, ಅವ್ರ ವಯಸ್ಸಲ್ಲಿ ದೊಡ್ಡ ಆಗಿದ್ದಾರೆ, ಬಟ್ ನಾರ್ಮಲ್ ಆಗಿ ಏನೇನ್ ಜನ ಅಷ್ಟು ವರ್ಷಕ್ಕೆ ಏನೇನ್ ಮಾಡ್ತಾರೆ ಅದ್ ಸಾಧ್ಯ ಇಲ್ಲ. ಆ ತರ ಇದನ್ನ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಂತ ಹೇಳ್ತಾರೆ. ಅವ್ರನ್ನ ಈಗ ಮಕ್ಳಿಗೋಸ್ಕರ ಸೈಕ್ಯಾಟ್ರಿಸ್ಟ್ ಇರ್ತಾರೆ, ಅಥವಾ ಮಕ್ಳು ಡಾಕ್ಟರ್ ಪೀಡಿಯಾಟ್ರಿಷಿಯನ್ ಏನಿರ್ತಾರೆ, ಮತ್ತೆ ಕ್ಲಿನಿಕಲ್ ಸೈಕಾಲಜಿಸ್ಟ್, ಅವರೆಲ್ಲ ಅಸೆಸ್ ಮಾಡ್ತಾರೆ, IQ test ಮಾಡ್ತಾರೆ, ಅಂದ್ರೆ ಇಂಟೆಲಿಜೆಂಟ್ ಕೋಶಂಟ್ ಅಂತ ಈ ಮಕ್ಳಿನ ಬುದ್ಧಿ ಬೆಳವಣಿಗೆ ಎಷ್ಟಿದೆ ಅಂತ ನೋಡ್ತಾರೆ. ಅದನ್ನ ಅದ್ರ ಜೊತೆ ಸೋಷಿಯಲ್ ಫಂಕ್ಷನಿಂಗ್ ಏನೇನಿದೆ ಅದನ್ನೆಲ್ಲ ಅಸೆಸ್ ಮಾಡಿ ಅವರಿಗೆ ಸರ್ಟಿಫಿಕೇಟ್ ನ ಇಶ್ಯೂ ಮಾಡುತ್ತೆ. ಸೊ ಇದನ್ನ 18 ವರ್ಷದ ಮೇಲ್ಪಟ್ಟಿದ್ರೆ ಸೊ ರಿನಿವಲ್ ಇರುತ್ತೆ. ಅದಕ್ಕೆ ಫಸ್ಟ್ 18 ವರ್ಷದಕ್ಕಿಂತ ಕೆಳಗಿದ್ರೆ ಅವ್ರಿಗೆ 5 ಇಯರ್ಸ್ ತನಕ ಕೊಡ್ತಾರೆ. 5 ಇಯರ್ಸ್ ಅಂದ್ರೆ ಈಗ 2 ವರ್ಷಕ್ಕೆ ಬಂತು ಅಂತ ಹೇಳಿದ್ರೆ ಮಗು till 5 years of age 5 years ಕೊಡ್ತಾರೆ. ನೆಕ್ಸ್ಟ್ 10 ಇಯರ್ಸ್ ಇನ್ನೊಂದ್ಸತಿ ರಿನ್ಯೂ ಮಾಡ್ಬೇಕಾಗುತ್ತೆ. ಮತ್ತೆ 18 ವರ್ಷ, 18 ವರ್ಷ ಆದ್ಮೇಲೆ ಮತ್ತೆ ಅಸೆಸ್ ಮಾಡೋದಿಲ್ಲ. ಈಗ ನೀವು ಬುದ್ಧಿಮಾಂದ್ಯತೆ ಇರೋ ಮಕ್ಕಳಿಗೆ ಡಿಸಬಿಲಿಟಿ ಸರ್ಟಿಫಿಕೇಟ್ ಕೊಡ್ಬೇಕು ಏನಾದ್ರು ಅಂದ್ರೆ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟಿ ಅಂತ ಹೇಳ್ತಾರೆ. ಅಂದ್ರೆ ಅದ್ ನೆಕ್ಸ್ಟ್ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಸೊ ರಿನ್ಯೂವಲ್ ಅಂದ್ರೆ 5 ಇಯರ್ಸ್, 10 ಇಯರ್ಸ್ ಮತ್ತೆ 18 ವರ್ಷಕ್ಕೆ ಮಾಡ್ಬೇಕು ಈ ಇಂಟೆಲೆಕ್ಚುಯಲ್ ಡಿಸಬಿಲಿಟಿಗೆ. ಸೊ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟಿ ಅಂದ್ರೆ ಕೆಲವೊಬ್ರು ಬರೀ ಗಣಿತದಲ್ಲಿ ವೀಕ್ ಇರ್ತಾರೆ, ಮತ್ತೆ ಕೆಲವೊಬ್ರು ಬರೀ ಲ್ಯಾಂಗ್ವೇಜ್ ಅಲ್ಲಿ ವೀಕ್ ಇರ್ತಾರೆ, ಅಂದ್ರೆ ಕನ್ನಡ, ಇಂಗ್ಲಿಷ್ ಅದನ್ನಾದ್ರು. ಸೊ ಅವ್ರಿಗೆ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂತ ಹೇಳಿದ್ರೆ 18 ವರ್ಷಕ್ಕಿಂತ ಒಳಗೆ ಮಾಡಿಸ್ಬೇಕು. ಈಗ 18 ವರ್ಷಕ್ಕಿಂತ ಮೇಲೆ ಅವ್ರು ಮಾಡೋದಿಲ್ಲ. ಸೊ ಅದೊಂದು ನೀವು ನೆನ್ಪಿಟ್ಕೊಳ್ಬೇಕಾಗಿರುತ್ತೆ ಇದ್ರಲ್ಲಿ.
ನೆಕ್ಸ್ಟ್ ಇದು ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್, ಅದ್ರ ಬಗ್ಗೆನೂ ಅವರಿಗೂ ಸರ್ಟಿಫಿಕೇಟ್ ನ ಇಶ್ಯೂ ಮಾಡ್ತಾರೆ. ಡಿಫ್ರೆಂಟ್ ಸ್ಕೇಲ್ಸ್ ಇದಾವೆ, ಈಚ್ ಡಿಸಾರ್ಡರ್ಗೆ ಡಿಫ್ರೆಂಟ್ ಸ್ಕೇಲ್. ಅವ್ರನ್ನ ಆ ಡಿಫ್ರೆಂಟ್ ಸ್ಕೇಲ್ ಸ್ಕೋರಿಂಗ್ ಹೆಂಗ್ ಬರುತ್ತೆ ಅದ್ರ ಡಿಪೆಂಡ್ ಮೇಲೆ, ಡಿಪೆಂಡಿಂಗ್ ಆನ್ that ಅವರು ಸರ್ಟಿಫಿಕೇಟ್ ನ ಇಶ್ಯೂ ಮಾಡ್ತಾರೆ. Next UDID. UDID ಎಲ್ಲರಿಗೂ ಗೊತ್ತಿರುತ್ತೆ. UDID ಅಂದ್ರೆ ಯುನಿಕ್ ಡಿಸಬಿಲಿಟಿ ಐಡೆಂಟಿಟಿ ಡಾಕ್ಯುಮೆಂಟ್ ಅಂತ ಒಂದು 18 ಸಂಖ್ಯೆ ಇರೋ ಒಂದು ನಂಬರ್ ಕೊಡ್ತಾರೆ ನಿಮ್ಗೆ. ಸೊ ಅವ್ರು ಈಚ್ ಅದ್ರಲ್ಲಿ ಮೆನ್ಷನ್ ಆಗಿರುತ್ತೆ ನಿಮ್ಗೆ ಏನ್ ಡಿಸಬಿಲಿಟಿ ಇದೆ, ಎಷ್ಟು ಪರ್ಸೆಂಟೇಜ್ ಡಿಸಬಿಲಿಟಿ ಇದೆ. ಸೊ ಇದರಿಂದ ನೀವು ನಾ ಆಲ್ರೆಡಿ ಹೇಳ್ದಂಗೆ ಏನೇನ್ ಗವರ್ಮೆಂಟ್ ಇಂದ ಏನೇನ್ ಸ್ಕೀಮ್ಸ್ ಇದೆ, ಏನ್ ಕನ್ಸೆಷನ್ಸ್ ಏನೇನಿದೆ, ಫೆಸಿಲಿಟೀಸ್ ಏನೇನಿದೆ, ಮತ್ತೆ ಡಿಫ್ರೆಂಟ್ ಬೆನಿಫಿಟ್ಸ್ ಏನಿದೆ, ಅದೆಲ್ಲ ಅವೈಲ್ ಮಾಡ್ಕೊಳ್ಬೋದು ಅಂತ. ಅಷ್ಟೇ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಯಾವ ವಿಡಿಯೋ ಬರುತ್ತೆ ಅಂದರೆ, ಕರೋ ಅಂದರೆ ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟದ್ದು ಮೀಟಿಂಗ್ ಮತ್ತು ಅಧ್ಯಕ್ಷ ಯಾರ್ಯಾರಾದರು, ಏನೇನಾದರು, ಅದೆಲ್ಲ ಮುಂದಿನ ವ್ಲಾಗಲ್ಲಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.